ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಹಕ್ಕು ನಿಮ್ಮ ಶಕ್ತಿ ಅನ್ನೋ ಮಾತು ಕೇಳಿರ್ತೀರ. ಆದರೆ ನಿಜಕ್ಕೂ ಸಾಕಷ್ಟು ಮಂದಿಗೆ ನಮ್ಮ ಕಾನೂನಿನ ಬಗ್ಗೆ ಗೊತ್ತಿರೋದೇ ಇಲ್ಲ. ಆದರೆ ಚಿಂತೆ ಬೇಡ, ಇಂದು ಈ ವಿಡಿಯೋದಲ್ಲಿ ನೋಡೋಣ ಪ್ರತಿಯೊಬ್ಬ ಭಾರತೀಯ ನಾಗರಿಕನೂ ತಿಳಿದಿರಬೇಕಾದ ಏಳು ಅತ್ಯಂತ ಮುಖ್ಯವಾದ ಕಾನೂನುಗಳು. ನಿಮ್ಮ ಜೀವನದಲ್ಲಿ ಒಂದಾದರೂ ಒಂದು ದಿನ ಸಹಾಯ ಆಗಬಹುದು. ನಂಬರ್ ಒನ್, ಮೊದಲನೇದಾಗಿ ಪೊಲೀಸ್ ನಿಮ್ಮ ಮನೆಗೆ ಬರುವಾಗ ಏನೇನು ಕ್ರಮ ವಹಿಸಬೇಕು? ಪೊಲೀಸರು ನಿಮ್ಮ ಮನೆಗೆ ಬಂದು ತಪಾಸಣೆ ಮಾಡಲು ಅಥವಾ ಅರೆಸ್ಟ್ ಮಾಡಲು ಏಕಾಏಕಿ ಮನೆಯ ಒಳಗೆ ಬರಲು ಸಾಧ್ಯವಿಲ್ಲ. ಹೌದು ವೀಕ್ಷಕರೇ, C R P C section ನೂರರ ಪ್ರಕಾರ ಪೊಲೀಸರು ತಪಾಸಣೆ ಮಾಡುವಾಗ ನಿಮ್ಮ ಪ್ರದೇಶದ ಎರಡು ಗೌರವಾನ್ವಿತ ಅಥವಾ ಪ್ರಾಮಾಣಿಕ ಸಾಕ್ಷಿಗಳನ್ನು ಕರೆದುಕೊಂಡು ಬರಲೇಬೇಕು. ಮತ್ತು ಮಹಿಳೆಯನ್ನು ಬಂಧಿಸಲು ಅಥವಾ ವಿಚಾರಣೆ ಮಾಡಲು ಬಯಸಿದರೆ ಅದು ಕೇವಲ ಮಹಿಳಾ ಪೊಲೀಸ್ ಅಧಿಕಾರಿ ಮೂಲಕವೇ ಸಾಧ್ಯ. ಅದರಲ್ಲೂ ಸಂಜೆ ಆರರಿಂದ ಬೆಳಗ್ಗೆ ಆರರ ಮಧ್ಯೆ ಯಾವುದೇ ವಿಚಾರಣೆ ಮಾಡುವಂತಿಲ್ಲ, ಬಂಧಿಸುವಂತಿಲ್ಲ. ಅದು ಕಾನೂನು ಬಾಹಿರ ಎಂದು ಪರಿಗಣಿಸಲಾಗುತ್ತೆ. ನೀವು ಕಾನೂನು ತಿಳಿದಿದ್ರೆ ಭಯ ಬೇಡ, ನಿಮ್ಮ ಹಕ್ಕು ನಿಮ್ಮ ರಕ್ಷಣೆ ಕೊಡುವುದರಲ್ಲಿ ಯಾವುದೇ ಡೌಟ್ ಬೇಡ. ನಂಬರ್ ಟೂ, ಬಂಧನ ಸಮಯದಲ್ಲಿ ನಿಮ್ಮ ಹಕ್ಕುಗಳು. ಫ್ರೆಂಡ್ಸ್, ಯಾರನ್ನಾದರೂ ಪೊಲೀಸರು ಬಂಧಿಸಿದರೆ ಅವರಿಗೆ ನೇರವಾಗಿ ಸೂಕ್ತ ಕಾರಣ ಹೇಳಬೇಕು. ಮತ್ತು ಈ ಸಮಯದಲ್ಲಿ Article twenty two class ಒಂದರ ಪ್ರಕಾರ ಬಂಧಿತ ವ್ಯಕ್ತಿ ಅವರ ವಕೀಲರನ್ನು ಸಂಪರ್ಕಿಸುವ ಹಕ್ಕು ಅವರಿಗಿದೆ. ಅದೇ ರೀತಿ ಬಂಧನದ ಇಪ್ಪತ್ನಾಲ್ಕು ಗಂಟೆ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲೇಬೇಕು. ನಂಬರ್ ತ್ರೀ, ಆಸ್ಪತ್ರೆಯಲ್ಲಿ ತುರ್ತು ಚಿಕಿತ್ಸೆ ಹಕ್ಕು. ಯಾವುದೇ ಅಪಘಾತವಾಗಲಿ ಅಥವಾ ತುರ್ತು ಪರಿಸ್ಥಿತಿ ಬಂದರೂ ಕೂಡ ಯಾವ ಆಸ್ಪತ್ರೆಯೂ ಇದು ಪೊಲೀಸ್ ಕೇಸ್ ಅಂತ ಹೇಳಿ ಚಿಕಿತ್ಸೆ ನಿರಾಕರಿಸುವಂತಿಲ್ಲ. Supreme Court ruling Parmanand Katara versus Union of India nineteen eighty ನೈನ್ರ ಪ್ರಕಾರ ಜೀವ ಉಳಿಸುವುದು ಪ್ರತಿ ವೈದ್ಯ ಮತ್ತು ಆಸ್ಪತ್ರೆಯ ಪ್ರಥಮ ಕರ್ತವ್ಯ ಆಗಿರುತ್ತೆ. ನಂಬರ್ ಫೋರ್, ಟ್ರಾಫಿಕ್ ಪೊಲೀಸ್ ಮತ್ತು ನಿಮ್ಮ ಹಕ್ಕುಗಳು. ಟ್ರಾಫಿಕ್ ಪೊಲೀಸ್ ನಿಮಗೆ ಸ್ಟಾಪ್ ಮಾಡಿದ್ರೆ ಭಯ ಬೇಡ. ಅವರು ಕೇಳಬಹುದಾದ ದಾಖಲೆಗಳು ಕೇವಲ ನಾಲ್ಕು: driving licence, R C book, insurance, pollution certificate. ಅವರು ನೇರವಾಗಿ ಹಣ ಕೇಳಿದರೆ ಅಥವಾ ಲಂಚ ಬೇಡಿಕೊಂಡ್ರೆ ಅದು ಕಾನೂನು ಉಲ್ಲಂಘನೆ ಮಾಡಿದಂತಾಗುವುದು. ಸೊ ಅವರ ವಿರುದ್ಧ ನಮ್ಮ ಹಕ್ಕು ಚಲಾಯಿಸಬಹುದು, ಒಂದು ವೇಳೆ ನಮ್ಮ ಡಾಕ್ಯುಮೆಂಟ್ ಸರಿಯಿದ್ದಲ್ಲಿ ಮಾತ್ರ.
ನಂಬರ್ ಫೈವ್, ಬಾಡಿಗೆ ಮನೆಯಲ್ಲಿ ವಾಸಿಸುವವರ ಹಕ್ಕು. ಫ್ರೆಂಡ್ಸ್, ನೀವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರೆ ಮನೆಯ ಮಾಲೀಕರು ಏಕಾಏಕಿ ಬಂದು ಇವತ್ತು ಮನೆ ಖಾಲಿ ಮಾಡಿ ಅನ್ನೋದಕ್ಕೆ ಅವರಿಗೆ ಹಕ್ಕು ಇಲ್ಲ. ಯಾಕೆಂದರೆ ರೆಂಟ್ ಕಂಟ್ರೋಲ್ ಆ್ಯಕ್ಟ್ ಪ್ರಕಾರ ಮನೆ ಬಿಡಿಸುವ ಮುನ್ನ ಕೋರ್ಟ್ ಮುಖಾಂತರ ಪಡೆದ ನೋಟಿಸ್ ಅವರ ಬಳಿ ಇರಲೇಬೇಕು. ಕಾನೂನು ನಿಮ್ಮ ಕೈಯಲ್ಲೇ ಇದೆ, ನೀವು ಶಾಂತವಾಗಿ ವಾಸಿಸಬಹುದು. ನಂಬರ್ ಸಿಕ್ಸ್, ಉದ್ಯೋಗ ಸ್ಥಳದಲ್ಲಿ ಮಹಿಳೆಯರ ಸುರಕ್ಷತೆ. ವೀಕ್ಷಕರೇ, ಪ್ರತಿ ಮಹಿಳೆಯು ಕೆಲಸದ ಸ್ಥಳದಲ್ಲಿ ಸುರಕ್ಷಿತವಾಗಿರಬೇಕು ಎಂಬುದು ಕಾನೂನು ಹಕ್ಕಿದೆ. Sexual Harassment of Women at Workplace Act two thousand ತರ್ಟೀನ್ರ ಪ್ರಕಾರ ಪ್ರತಿ ಸಂಸ್ಥೆಯಲ್ಲಿಯೂ ಅಥವಾ ಕೆಲಸ ಮಾಡುವ ಪ್ರತಿ ಕಚೇರಿಯಲ್ಲಿಯೂ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಇರಲೇಬೇಕು. ಯಾವುದೇ ಮಹಿಳೆ ಕೆಲಸ ಮಾಡುವ ಸಮಯದಲ್ಲಿ ಅಥವಾ ಆ ಕಚೇರಿಗಳಲ್ಲಿ ಕಿರುಕುಳ, ಹಲ್ಲೆ ಅಥವಾ ಅಸಭ್ಯ ವರ್ತನೆಯು ಅನುಭವಿಸಿದ್ದಲ್ಲಿ ಈ ಐಸಿಸಿ ಕಂಪ್ಲೇಂಟ್ಸ್ ಕಮಿಟಿಗೆ ದೂರು ನೀಡಬಹುದು ಮತ್ತು ತನಿಖೆ ಕಡ್ಡಾಯವಾಗಿ ನಿರ್ವಹಿಸಲೇಬೇಕು. ನಂಬರ್ ಸೆವೆನ್, ಮಾಹಿತಿ ಹಕ್ಕು. ನಿಮ್ಮ ಸರ್ಕಾರದ ಕೆಲಸಗಳಲ್ಲಿ ಪಾರದರ್ಶಕತೆ ಇರಬೇಕೆಂಬುದು ಹಕ್ಕಿದೆ. ಹೌದು friends, Right to Information Acts ಎರಡು ಸಾವಿರದ ಐದರ ಪ್ರಕಾರ ನೀವು ಸರ್ಕಾರದಿಂದ ಯಾವುದೇ ಮಾಹಿತಿಯನ್ನು ಕೇಳಬಹುದು. ಉದಾಹರಣೆಗೆ ರಸ್ತೆ ಕಾಮಗಾರಿಯ ವೆಚ್ಚ, ಸರ್ಕಾರಿ ಯೋಜನೆಗಳು, ಕಚೇರಿಯ ಖರ್ಚುಗಳು ಇತ್ಯಾದಿ. ಇವುಗಳಿಗೆ ಸರ್ಕಾರ ಕಡ್ಡಾಯವಾಗಿ ಉತ್ತರ ನೀಡಲೇಬೇಕು. ಸ್ನೇಹಿತರೆ, ಇವು ಕೇವಲ ಕಾನೂನುಗಳ ಪಟ್ಟಿಯಲ್ಲ, ನಿಮ್ಮ ಸುರಕ್ಷತೆ, ಗೌರವ ಮತ್ತು ಸ್ವಾತಂತ್ರ್ಯವನ್ನು ಕಾಪಾಡುವ ಶಸ್ತ್ರಗಳಾಗಿವೆ. ಕಾನೂನು ತಿಳಿದಿದ್ದೇ ಆದಲ್ಲಿ ಯಾರೂ ನಿಮ್ಮ ಹಕ್ಕು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಇತರರಿಗೂ ನ್ಯಾಯ ನೀಡುವ ನಾಗರಿಕರಾಗುತ್ತೀರಿ. ಹೀಗಾಗಿ ಈ ವಿಡಿಯೋ ಉಪಯುಕ್ತವಾಯಿತೆಂದು ಭಾವಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಜನಪ್ರಿಯ ಕಾನೂನುಗಳ ಬಗ್ಗೆ ತಿಳಿಯೋಣ. ನಿಮ್ಮ ಹಕ್ಕುಗಳನ್ನು ತಿಳಿದು ನಿಮ್ಮ ಜೀವನವನ್ನು ಬದಲಿಸಿಕೊಳ್ಳಿ. ಧನ್ಯವಾದಗಳು.